ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. RAM NN astrology ಸೆಂಟರ್ಗೆ ಸ್ವಾಗತ. ನಾನು ನಿಮ್ಮ ಆಚಾರ್ಯ Maadhuusudhan. ಈ ದಿನ ತಾರೀಕು 23/8/2025 ಶನಿವಾರ. ಇಂದಿನ ತಾರಾಬಲ ಮಖ ನಕ್ಷತ್ರಕ್ಕೆ ಸ್ವಾಗತ. ಶುಭ ದಿನ. ಈ ದಿನದ ಪಂಚಾಂಗ ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಶ್ರಾವಣ ಮಾಸ, ಕೃಷ್ಣ ಪಕ್ಷ, ಅಮಾವಾಸ್ಯೆ ತಿಥಿ ಮಧ್ಯಾಹ್ನ 11:35ರವರೆಗೆ, ನಂತರ ಪಾಡ್ಯಮಿ ತಿಥಿ ಇರುತ್ತದೆ. ಈ ದಿನ ಸೂರ್ಯೋದಯ ಬೆಳಗ್ಗೆ 6:08ಕ್ಕೆ, ಸೂರ್ಯಾಸ್ತ ಸಂಜೆ 6:36ಕ್ಕೆ. ಸೂರ್ಯ ಮತ್ತು ಚಂದ್ರರ ರಾಶಿ ಸಿಂಹ. ಈ ದಿನ ಆಶ್ಲೇಷ ನಕ್ಷತ್ರ 12:16 AM ನಂತರ ಮಖ ನಕ್ಷತ್ರ ದಿನಪೂರ್ತಿ ಇರುತ್ತದೆ. ಇಂದಿನ ಯೋಗ ಪರಿಘ ಮಧ್ಯಾಹ್ನ 1:20ರವರೆಗೆ, ನಂತರ ಶಿವಯೋಗವಿರುತ್ತದೆ. 11:35 ಬೆಳಗ್ಗೆ ನಾಗವಕರಣ ಇರುತ್ತದೆ. ನಂತರ ಕಿಂಸ್ತುಘ್ನಕರಣ ರಾತ್ರಿ 11:37ರವರೆಗೆ, ನಂತರ ಭವಕರಣ ಇರುತ್ತದೆ. ಈ ದಿನದ ರಾಶಿಚಕ್ರ ನೋಡಿದಾಗ ಮೇಷರಾಶಿಯಲ್ಲಿ ಯಾವ ಗ್ರಹವೂ ಇಲ್ಲ, ವೃಷಭದಲ್ಲಿ ಯಾವ ಗ್ರಹವೂ ಇಲ್ಲ, ಮಿಥುನದಲ್ಲಿ ಗುರು, ಕರ್ಕದಲ್ಲಿ ಬುಧ ಶುಕ್ರ, ಸಿಂಹದಲ್ಲಿ ಕೇತು ಸೂರ್ಯ ಚಂದ್ರ, ಕನ್ಯಾದಲ್ಲಿ ಕುಜ, ನಂತರ ಕುಂಭದಲ್ಲಿ ರಾಹು, ಮೀನದಲ್ಲಿ ಶನಿ ಇರುತ್ತದೆ. ಇಂದಿನ ತಾರಾಬಲ ಆಶ್ಲೇಷ ಜ್ಯೇಷ್ಠ ರೇವತಿ ನಕ್ಷತ್ರದವರಿಗೆ ಈ ದಿನ ಸಂಪತ್ತಾರೆಯಾಗಿದ್ದು, ಪುನರ್ವಸು ವಿಶಾಖ ಪೂರ್ವಭಾದ್ರ ನಕ್ಷತ್ರದವರಿಗೆ ಕ್ಷೇಮತಾರೆಯಾಗಿರುತ್ತದೆ. ಮೃಗಶಿರ ಚಿತ್ತ ಧನಿಷ್ಠ ನಕ್ಷತ್ರದವರಿಗೆ ಸಾಧಕ ತಾರೆಯಾಗಿದ್ದು, ಕೃತಿಕಾ ಉತ್ತರ ಫಾಲ್ಗುಣಿ ಉತ್ತರಾಷಾಢ ನಕ್ಷತ್ರದವರಿಗೆ ಮಿತ್ರ ತಾರೆಯಾಗಿರುತ್ತದೆ. ಭರಣಿ ಪುಬ್ಬ ಪೂರ್ವಾಷಾಢ ನಕ್ಷತ್ರದವರಿಗೆ ಪರಮಮಿತ್ರ ತಾರೆಯಾಗಿರುತ್ತದೆ. ಈ ದಿನ ನೀವು ಯಾವುದೇ ಮುಖ್ಯ ಕಾರ್ಯ ಮಾಡಬೇಕು ಎಂದಿದ್ದಲ್ಲಿ ಅಶ್ವಿನಿ ಮಖ ಮೂಲ ನಕ್ಷತ್ರದವರಿಗೆ ಜನ್ಮತಾರೆಯಾಗಿರುವುದರಿಂದ ತರಕಾರಿ ದಾನ ಕೊಟ್ಟು ಕಾರ್ಯ ಪ್ರಾರಂಭಿಸಿ. ಶುಭ ಕಾರ್ಯ ಪ್ರಾರಂಭಿಸಲು ಪುಷ್ಯ ಅನುರಾಧ ಉತ್ತರಾಭಾದ್ರ ನಕ್ಷತ್ರದವರಿಗೆ ವಿಪತ್ತ ತಾರೆಯಾಗಿರುವುದರಿಂದ ಬೆಲ್ಲದಾನ ಕೊಡಿ. ಆರಿದ್ರ ಸ್ವಾತಿ ಶತಭಿಷ ನಕ್ಷತ್ರದವರಿಗೆ ಪ್ರತ್ಯಕ್ ತಾರೆಯಾಗಿರುವುದರಿಂದ ಉಪ್ಪು ದಾನ ಕೊಟ್ಟು ಕಾರ್ಯ ಪ್ರಾರಂಭಿಸಬಹುದು. ರೋಹಿಣಿ ಹಸ್ತ ಶ್ರವಣ ನಕ್ಷತ್ರದವರಿಗೆ ವಧತಾರೆಯಾಗಿರುವುದರಿಂದ ನೀವು ಯಾವುದೇ ಶುಭ ಕಾರ್ಯ ಪ್ರಾರಂಭಿಸಲೇಬೇಕು ಎಂದಾದಲ್ಲಿ ಎಳ್ಳು ದಾನ ಕೊಟ್ಟು ಕಾರ್ಯವನ್ನು ಪ್ರಾರಂಭಿಸಬಹುದು. ಕಾಲಚಕ್ರನ 12 ರಾಶಿಗೆ ಚಂದ್ರಬಲ ಈ ರೀತಿ ಇರುತ್ತದೆ. ಮೇಷರಾಶಿ ಕಾರ್ಯವಿಕಲ್ಪ, ವೃಷಭ ರಾಶಿ ರೋಗಭಯ, ಮಿಥುನ ದ್ರವ್ಯಲಾಭ, ಕರ್ಕಾಟಕ ಕಲಹ, ಸಿಂಹರಾಶಿಗೆ ದೇಹ ಸೌಖ್ಯ, ಕನ್ಯಾ ಧನವ್ಯಯ, ತುಲಾರಾಶಿ ಇಷ್ಟಾರ್ಥ ಸಿದ್ಧಿ, ವೃಶ್ಚಿಕ ರಾಶಿ ಉದ್ಯೋಗ ವೃದ್ಧಿ, ಧನುರ್ರಾಶಿ ಕಾರ್ಯತಾಮಸ, ಮಕರ ರಾಶಿ ಆರೋಗ್ಯ ವೃದ್ಧಿ, ಕುಂಭ ಸೌಖ್ಯವೃದ್ಧಿ, ಮೀನ ಶತ್ರು. RAM NN astrology centre YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.